ಹೆಸರು ಬಂದ್ಬಿಟ್ಟು ಡಾಕ್ಟರ್ KN Mali ಅಂತೇಳಿ.
ಓಕೆ.
ಸೊ ನಮ್ದು ಅನ್ನದಾತ ಹೈಟೆಕ್ ಅಗ್ರೋ ಇಂಡಸ್ಟ್ರಿ ಅಂತೇಳಿ ನಮ್ದು ಫಾರ್ಮ್ ಕಂಪನಿ ಕೂಡ ಇದೆ. ಅಷ್ಟೆಲ್ಲ ಇನ್ನೊಂದು ಅನ್ನದಾತ ಕೃಷಿ ಸೂಪರ್ ಮಾರ್ಟ್ ಅಂತೇಳಿ ಅದು ಕೂಡ ನಾವು ಓಪನ್ ಮಾಡ್ಕೊಂಡಿದ್ವಿ. ಅದ್ರಾಗ ಏನಪ್ಪಾ ಅಂತಂದ್ರೆ ಮೇನ್ ನಮ್ ಕಾನ್ಸೆಪ್ಟ್ ಏನು ಅಂತಂದ್ರೆ ರೈತರ ಸಂತೆ ಎಲ್ಲವೂ ಇಲ್ಲಿ ಅಂತಕ್ಕಂತ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಇದನ್ನ ಮಾಡ್ತಾ ಇದ್ವಿ. ಅಂದ್ರೆ ರೈತರು ಬಂದ್ರು ಅಂತಂದ್ರೆ ಎಲ್ಲವೂ ಸಿಗ್ಬೇಕು. ಎಲ್ಲ ಕಡೆ ಏನಪ್ಪಾ ಅಂದ್ರೆ D Mart, S Mart, Reliance Mart ಎಲ್ಲ ಮಾರ್ಟ್ಗಳು ಅದಾವ. ಬಟ್ ಅನ್ನದಾತ ಕೃಷಿ ಸೂಪರ್ ಮಾರ್ಟ್ ಅಂತೇಳಿ ನಾವು ಒಂದು ಓಪನ್ ಮಾಡಿದ್ವಿ. ಅಂದ್ರೆ ರೈತರಿಗೆಲ್ಲ ಏನ್ ಸಲಕರಣೆಗಳು ಬೇಕಲ್ಲ, ಸೊ ಅವೆಲ್ಲವೂ ಸಿಗ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡಿದೀವಿ. ಸೊ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಸಿಗ್ತಕ್ಕಂತ ಐಟಮ್ಗಳು ಏನೇನಪ್ಪಾ ಅಂತಂದ್ರೆ ಪವರ್ ಟಿಲ್ಲರ್ ಆಗಿರ್ಬೋದು, ಚಾಪ್ ಕಟರ್ಗಳಾಗಿರ್ಬೋದು, ಆಮೇಲೆ ಟ್ರಾಲಿಗಳಾಗಿರ್ಬೋದು, ಸಿಂಗಲ್ ವೀಲ್ ದೇಸಿ ವೀಡರ್ಗಳಾಗಿರ್ಬೋದು, ಮ್ಯಾನ್ಯಲ್ ವೀಡರ್ಗಳಾಗಿರ್ಬೋದು. ಸೊ ಇವೆಲ್ಲಾ ತರ ಏನಪ್ಪಾ ಅಂತಂದ್ರೆ ನಾವು ಸೇಲ್ ಮಾಡ್ತಾ ಇದೀವಿ. ಜೊತೆಗೆ ಏನಪ್ಪಾ tarpaulin, shade net, mulching, drip, everything ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಅವೈಲೇಬಲ್ ಇರ್ತದ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನ್ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಪ್ಪಾ ಅಂತಂದ್ರೆ, ಸೊ ಇದ್ರ ವೀಡರ್ಗಳ ಬಗ್ಗೆ, ಕಳೆ ತೆಗಿಲಿಕ್ಕೆ ಎಷ್ಟೋ ಈಗ ಲೇಬರ್ಗಳು ಬಹಳ ಪ್ರಾಬ್ಲಮ್ಗಳು ಬಂದ್ಬಿಟ್ಟಿದೆ. ಯಾಕಪ್ಪ ಅಂತಂದ್ರೆ ಇತ್ತೀಚೆಗೆ ಎಲ್ಲವೂ ಫ್ರೀ ಸಿಗ್ತಾ ಇದೆ. ಏನಪ್ಪಾ ಅಕ್ಕಿ ಫ್ರೀ ಸಿಗ್ತಾ ಇದೆ, ಎಲ್ಲ ಫ್ರೀ ಸಿಗ್ತಾ ಇದೆ, 2000 ರೂಪಾಯಿನೂ ಕೊಡ್ತಾ ಇದಾರೆ. ಸೊ ಹಿಂಗಾಗಿ ಒಂದ್ ಸ್ವಲ್ಪ ಲೇಬರ್ಗಳು ಲೇಜಿ ಆಗಿಬಿಟ್ಟಿದ್ದಾರೆ.
ಲೇಬರ್
ಸೊ ಹಿಂಗಾಗಿ ಲೇಬರ್ ಕೊರತೆ ಇರೋದ್ರಿಂದ ಸೊ ನಾವೇನಪ್ಪಾ ಅಂತಂದ್ರೆ ಇಂತ ವೀಡರ್ಗಳನ್ನ ಇದು ಮಾಡಿದೀವಿ.
ಓಕೆ.
ಸೊ ಏನಪ್ಪಾ ಅಂತಂದ್ರೆ ಇದು ಅಗ್ದಿ ಕಡಿಮೆ ಬಜೆಟ್ ಅಲ್ಲಿ. ಓಕೆ, ಸೊ ಇದು ಬಂದ್ಬಿಟ್ಟು 3 HP power weeder ಅಂತ ಹೇಳಿ. ಸೊ ಇದೇನಪ್ಪಾ ಅಂತಂದ್ರೆ 63 CC ಇದು ಬರ್ತದ. ಆಮೇಲೆ ಸಿಂಗಲ್ ಇದರಲ್ಲಿ ಲೈನ್ ಅಲ್ಲಿ ಹೋಗ್ತಕ್ಕಂಥದ್ದು ಇದು ಪವರ್ ವೀಡರ್. ಸೊ ಇದು ಓನ್ಲಿ ಬಂದ್ಬಿಟ್ಟು 17 ಇಂಚ್ ಇರ್ತದ. ಆಗತ್ತು ಆರಾಮ್ ಈಸಿಯಾಗಿ ಮೂವ್ಮೆಂಟ್ ಆಗ್ತದ. ಎಸ್ಪೆಷಲಿ ಇನ್ ಗೊಂಜಾಳದಲ್ಲಿ ಅಂತೂ ಇದು ಚೆನ್ನಾಗಿ ಬಹಳ ಚೆನ್ನಾಗಿ ಹೋಗ್ತದ. ಸೊ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಇದು ರೂಟರ್ ಅಷ್ಟೇ ಅಲ್ಲ, ಜೊತೆಗೆ ಏನಪ್ಪಾ ಅಂತಂದ್ರೆ ಇವನ್ ಎಲ್ಲವೂ ನಾವು ಏನ್ ಮಾಡಿದಪ್ಪ ಅಂತಂದ್ರೆ ಗುರುದಾಳು, ಅರಗುಕುಂಟಿ, ಆಮೇಲೆ ಎಡಕುಂಟಿ, ಆಮೇಲೆ ರಿಜ್ಜರ್. ಸೊ ಇವು ಎಲ್ಲವೂ ಏನಪ್ಪಾ ಅಂದ್ರೆ ಅಟ್ಯಾಚ್ಮೆಂಟ್ ಅನ್ನ ಕೊಡ್ತಾ ಇದ್ವಿ ನಾವು.
ಓಕೆ.
ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇದನ್ನು ತೆಗೆದ್ಬಿಟ್ಟು ಗಾಲಿಯನ್ನ ಹಾಕಿ ಇದನ್ನ ಏನಪ್ಪಾ ಅಂತಂದ್ರೆ ಹರಗು ಕುಂಟಿ, ಆಮೇಲೆ ಈ ರಿಜ್ಜರು, ಆಮೇಲೆ ಗುರುದಾಳ್ ಇವನ್ನೆಲ್ಲವೂ ಹಾಕೋಬಹುದು. ಇದಕ್ಕ ಹಾಕೊಂಡು ಏನಪ್ಪಾ ಅಂತಂದ್ರೆ ಒಂದ್ ಜೋಡಿ ಎತ್ಗಳು ಏನ್ ಬರ್ತದಲ್ಲ ಆ ತರ ಕೆಲಸವನ್ನು ಕೂಡ ಇದ ಮಾಡ್ತದ. ಅಗದಿ ಒಂದ್ ಎಕರೆಗೆ ಹಾರ್ಡ್ಲಿ ಅರೌಂಡ್ 2 ಲೀಟರ್ ಪೆಟ್ರೋಲ್ ಆಪರೇಟೆಡ್ ಇದು 2 ಲೀಟರ್ ಇದು ಕನ್ಸ್ಯೂಮ್ಷನ್ ಆಗ್ತದ. ಸೊ ಇದು ಏನಪ್ಪಾ ಅಂತಂದ್ರೆ ನಮ್ ಪ್ರೈಸ್ ಬಂದ್ಬಿಟ್ಟು ಇದು ಕುಲ್ಲ ರೂಟ್ರು ಆಮೇಲೆ ಇದು ಬೇಕು ಅಂತಂದ್ರೆ 16,500 ರೂಪಾಯಿದಲ್ಲಿ ಅಗ್ದಿ ಕಡಿಮೆ ಹೋಲ್ಸೇಲ್ ದರದಲ್ಲಿ ನಾವು ಕೊಡ್ತಾ ಇದೀವಿ. ಎಲ್ಲಾ ಸೆಟ್ ಬೇಕು, ಗಾಲಿ ಆಮೇಲೆ ರಿಜ್ಜರು, ಗುರ್ದಾಳು ಎಲ್ಲವೂ ಬೇಕಪ್ಪ ಅಂತಂದ್ರೆ ಇದ್ರ ಜೊತೆ ಅಟ್ಯಾಚ್ಮೆಂಟ್ ಸೇರಿ ಇದು 22,000 ರೂಪಾಯಿದಲ್ಲಿ ನಾವು ಇದನ್ನ ಕೊಡ್ತಾ ಇದೀವಿ. ಸೊ ಇದು ಫ್ಯೂಯಲ್ ಕನ್ಸಂಪ್ಷನ್ ಕೂಡ ಬಹಳ ಕಡಿಮೆ ಇದೆ. ಸೊ ಇದರಲ್ಲಿ 2 ಸ್ಟ್ರೋಕ್ ಇದೆ, 4 ಸ್ಟ್ರೋಕ್ ಇದೆ. ಸೊ ಎರಡು ಸಿಸ್ಟಮ್ ದಲ್ಲಿ ನಾವು ಕೊಡ್ತಾ ಇದೀವಿ. 4 ಸ್ಟ್ರೋಕ್ ಬಂದ್ಬಿಟ್ಟು ಓನ್ಲಿ 1000 ರುಪೀಸ್ ಜಾಸ್ತಿ ಆಗ್ತದೆ. 2 ಸ್ಟ್ರೋಕ್ ಬಂದ್ಬಿಟ್ಟು 16,500 ಆಗ್ತದೆ. ಸೊ ಇದರಲ್ಲಿ ಸಬ್ಸಿಡಿ ಅಥವಾ ಏನ್ ಕೊಡ್ತಾ ಇಲ್ಲ, ಅಗದಿ ಕಡಿಮೆ ರೇಟದಲ್ಲಿನ ಇದನ್ನ ಕೊಡ್ತಾ ಇದ್ವಿ. ಓಕೆ, ಇದು ಬಂದ್ಬಿಟ್ಟು 2 HP machine. ಇದು ಫೋರ್ ಸ್ಟ್ರೋಕ್ ಮಾಡೆಲ್. ಇದಕ್ಕ ಏನಪ್ಪಾ ಅಂತಂದ್ರೆ ಇದರಿಂದ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ನಾವು. ಯಾಕಪ್ಪ ಅಂತಂದ್ರೆ ಈಗ ರೈತರಿಗೆ ಬಗಲಿಗೆ ಬ್ರಷ್ ಕಟ್ರ ಒಂದ್ ಸ್ವಲ್ಪ ಬಗಲಿಗೆ ಹಾಕೊಂಡ್ರೆ ಏನಾಗತ್ತ, ಬಗಲತ್ತು ನೋಸ್ತದ. ಸೊ ಹಿಂಗಾಗಿ ಸ್ವಲ್ಪ ಮೈಕೈ ನೋವು ಬರ್ತದ. ಇದು ಏನು ನೋವು ಬರಲ್ಲ, ಏನು ಬರಲ್ಲ. ಸೊ ವೀಲ್ ಸಿಸ್ಟಮ್ ಇರೋದ್ರಿಂದ ಇದಕ್ಕೇನಪ್ಪಾ ಅಂತಂದ್ರೆ ನಾವು ಇದಕ್ಕ 3 ಸೆಟ್ ಇದನ್ನ ಕೊಡ್ತೀವಿ. ಒಂದು ಬೆಲ್ಟ್ ಬ್ಲೇಡ್, ಇನ್ನೊಂದು ಚಕ್ರ ಬ್ಲೇಡ್, ಇನ್ನೊಂದು ಏನಪ್ಪಾ ಅಂತಂದ್ರೆ ಟೀ ಬ್ಲೇಡ್ ಅಂತ ಹೇಳಿ ಇದು ಕೊಡ್ತೀವಿ. ಸೊ ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರ ರೂಟರ್ ಕೂಡ ಕೊಡ್ತಾ ಇದ್ವಿ. ಈ ರೂಟರ್ ಏನಪ್ಪಾ ಅಂತಂದ್ರೆ ಇದನ್ನ ಅಟ್ಯಾಚ್ಮೆಂಟ್ ಅನ್ನ ತೆಗೆದು ಈ ರೂಟರ್ ಅನ್ನ ಹಾಕಿದ್ರೆ ಏನಾಗ್ತದಪ್ಪ ಅಂತಂದ್ರೆ 1 ಫೀಟ್ ಸಾಲಲ್ಲಿ ನಾವು ಕಳೆಯನ್ನ ತೆಗಿಬಹುದು, ರೂಟರ್ ಅನ್ನ ಹೊಡಿಬಹುದು. ಸೊ ಅಗದಿ ಕಡಿಮೆ ಬಜೆಟ್ ನಲ್ಲಿ ನಾವು ಇದನ್ನ ಕೊಡ್ತಾ ಇದ್ವಿ. ಲೋ ಮೇಂಟೆನೆನ್ಸ್. ಆಮೇಲೆ ಎಕರೆಗೆ ಹಾರ್ಡ್ಲಿ ಅರೌಂಡ್ 1-1.5 ಲೀಟರ್ ಅಷ್ಟೇ ಹೋಗ್ತದೆ ಇದು ಕನ್ಸ್ಯೂಮ್ಷನ್. ಯಾಕಪ್ಪ ಅಂತಂದ್ರೆ ಬಂದ್ರೆ ಹೆಣ್ಮಕ್ಳು ನಾವು ಕೆಲ್ಸಕ್ಕೆ ಹಚ್ಚಿದ್ವಿ ಅಂತಂದ್ರೆ 200 ರೂಪಾಯಿ ಕೊಡ್ಬೇಕು, ಬಟ್ ಇದು 150 ರೂಪಾಯಿದಲ್ಲಿ ಕೆಲಸ ಮಾಡಿಬಿಡ್ತದೆ ಒಂದ್ ಎಕರೆ ಎಲ್ಲ. ಸೊ ಈ ತರದ ಒಂದು ಸಿಸ್ಟಮ್ ಇದು ಒಂದೇ ಅಲ್ಲ, ಮತ್ತೆ ನಾವು ಗಾರ್ಡನ್ ಅಂತೂ ಮಾಡ್ಕೊಂಡಿದ್ರೆ ಸೊ ಅದನ್ನ ಏನಪ್ಪಾ ಅಂತಂದ್ರೆ ಎಲ್ಲ ಸಮತಟ್ಟಾಗಿ ಆ ಹುಲ್ಲನ್ನು ಕೂಡ ಕಟ್ ಮಾಡ್ತದ. ಜೊತೆಗೆ ಏನ್ ಮಾಡ್ತದಪ್ಪ ಅಂತಂದ್ರೆ ಕೋಲಿಗಳನ್ನ ಕಟ್ ಮಾಡ್ಬೇಕು. ಅಂದ್ರೆ ಕಬ್ಬು ಕಟಾವ್ ಮಾಡಿರ್ತಾರ, ಕೋಲಿಗಳನ್ನ ಜಾಸ್ತಿ ಉಳಿಸಿರ್ತಾರ.
ಕಬ್ಬಿನ ಕೋಲಿ.
ಚಕ್ರ ಬ್ಲೇಡ್ ಅನ್ನ ಹಾಕಿ ಆ ಕೋಲಿಯನ್ನ ಕಟಾವ್ ಮಾಡ್ಕೊತ ಹೋಗ್ಬೋದು. ಜೊತೆಗೆ ಏನಪ್ಪಾ ಅಂತಂದ್ರೆ ರೂಟರ್ ಅನ್ನ ಇದು ಮಾಡ್ಬೋದು. ಇದ್ರ ಸಾಕಷ್ಟು ಅಟ್ಯಾಚ್ಮೆಂಟ್ ಗಳು ಅದಾವ. ಕಟ್ಟಿಗೆನೂ ಕೊರಿಬಹುದು ಇದರಿಂದ, ಕಟ್ಟಿಗೆ ಅಟ್ಯಾಚ್ಮೆಂಟ್ ಇದೆ ನಮ್ಮ ಹತ್ರ.
ಕಟ್ಟಿಗೆ.
ಆಮೇಲೆ ಹೆಜ್ ಟ್ರಿಮ್ಮಿಂಗ್ ಮಾಡ್ಬೋದು. ಇದರಲ್ಲಿ ಬೇರೆ ಬೇರೆ ಮಲ್ಟಿಪರ್ಪಸ್. ಆಮೇಲೆ ಮುಂದ್ಗಡೆ ಒಂದು ವಾಟರ್ ಪಂಪ್ ಇದೆ, ಅದನ್ನ ಅಟ್ಯಾಚ್ಮೆಂಟ್ ಮಾಡಿದ್ರೆ ನೀರು ಕೂಡ ಉಗಿಸ್ಬೋದು. 1 HP motor ಇಂದಷ್ಟು ನೀರು ಉಗಿತದೆ ಇದು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಓನ್ಲಿ ಎಲ್ಲಾ ಸೆಟ್ ಸೇರಿ 12,500 ರೂಪಾಯಿದಲ್ಲಿ ಇದನ್ನ ಕೊಡ್ತಾ ಇದ್ವಿ. ರೂಟರ್ ಬಂತು, ಇದೆಲ್ಲ 3 ಅಟ್ಯಾಚ್ಮೆಂಟ್ ಬಂತು, 12,500 ರೂಪಾಯಿದಲ್ಲಿ ಇದನ್ನು ಕೊಡ್ತಾ ಇದೀವಿ. ಓಕೆ, ಮ್ಯಾನ್ಯುವಲ್ ವೀಡರ್ ಅಂತ ಹೇಳಿ, ಸೈಕಲ್ ವೀಡರ್ ಅಂತ ಕರಿತೀವಿ ಅಥವಾ ಹ್ಯಾಂಡ್ ವೀಡರ್ ಅಂತ ಕರೀತಾರೆ ಇದಕ್ಕ. ಇದೇನ್ಪಾ ಅಂತಂದ್ರ ಎಲ್ಲರಿಗೂ ಇದೇನ್ ಪೆಟ್ರೋಲ್ ಇಲ್ಲ, ಏನೂ ಇಲ್ಲ, ಕೈಲೇನು ಇದ್ ಮಾಡುವಂತ ಕೆಲಸಗಳಿದು. ಇದೇನ್ಪಾ ಅಂತಂದ್ರೆ ಓನ್ಲಿ 1400 ರುಪೀಸ್ ಅಲ್ಲಿ ನಾವು ಇದನ್ನ ಕೊಡ್ತಾ ಇದೀವಿ. ಓಕೆ, ದೇಸಿ ವೀಡರ್ ಅಂತ ಹೇಳಿ, ಇದು ಮ್ಯಾನ್ಯುವಲಿ ನಾವೇ ಅಲ್ಲಿ ತಯಾರು ಮಾಡಿದ್ದಿದ್ದು. ಸೊ ಇದೇನ್ಪಾ ಅಂತಂದ್ರೆ ನಮ್ಗ ಒಂದ್ ಸಾರಿ 18 ಇಂಚಿನ ಸಾಲಲ್ಲಿ ಇಲ್ಲಿ ಹೊಡೆಯುವಂತದ್ದು ಇದು. ಆಮೇಲೆ ಏನಪ್ಪಾ ಅಂದ್ರೆ ಈಸಿ ಟರ್ನ್ ಆಗ್ತದ, ಒಂದೇ ಗಾಲಿ ಇರೋದ್ರಿಂದ ಈಸಿ ಟರ್ನ್ ಆಗ್ತದ. ಸೊ ಇದೇನ್ಪಾ ಅಂತಂದ್ರೆ ದೇಸಿ ವೀಡರ್ ಅಂತ ಹೇಳಿ ಸ್ಲೋ ಮೂವ್ಮೆಂಟ್ ಮಾಡ್ಕೋಬಹುದು, ಫಾಸ್ಟ್ ಮೂವ್ಮೆಂಟ್ ದಲ್ಲಿ ನಾವು ಇದು ಮಾಡ್ಕೋಬಹುದು. ಎಕರೆಗೆ ಏನಪ್ಪಾ ಹಾರ್ಡ್ಲಿ ಅರೌಂಡ್ ಇದು 2 ಲೀಟರ್ ಪೆಟ್ರೋಲ್ ಅನ್ನ ತಗೋತದ. ಇದು 7 HP engine ಅನ್ನ ಅಳವಡಿಸಿ ಮಾಡಿದ್ವಿ. ಇನ್ನು ನೆಕ್ಸ್ಟ್ ವರ್ಷನ್ ಇದರಲ್ಲಿ ಇನ್ನೊಂದ್ ಏನ್ ಇದಪ್ಪ ಅಂತಂದ್ರೆ ಇದರಲ್ಲಿ 2 ಗಾಲಿದನು ಇಷ್ಟೇ ಸೈಜ್ ಅಲ್ಲಿ 2 ಗಾಲಿದು ಕೂಡ ಮಾಡ್ತಾ ಇದೀವಿ. ಆಮೇಲೆ ದೊಡ್ಡದು ಎಡಿಕುಂಟಿನೂ ಕೂಡ ಇದರಲ್ಲಿನೇ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಬರ್ತಕ್ಕಂಥದ್ದು ನಿಮ್ಗೆ ಗುರುದಾಳ ಬರ್ತದ, ಹರಗು ಕುಂಟಿ ಬರ್ತದ, ರಿಜ್ಜರ್ ಬರ್ತದ. ಮೂರು ಸೇರಿ 25,000 ಓನ್ಲಿ 25,000 ರೂಪಾಯಿದಲ್ಲಿ ಇದನ್ನ ನಾವು ಕೊಡ್ತಾ ಇದೀವಿ. ಸೊ ಇದೇನಪ್ಪಾ ಅಂದ್ರೆ ಸಣ್ಣ ಸಣ್ಣ ರೈತರಿಗೆ ಇದು ಬಹಳ ಅನುಕೂಲ ಆಗೈತಿ. ಯಾಕಪ್ಪ ಅಂತಂದ್ರೆ ಎತ್ತುಗಳು ಇತ್ತೀಚೆಗೆ ಬಹಳ ಜನ ಸಾಕ್ತಾ ಇಲ್ಲ. ಸೊ ಕಾರಣ ಏನಪ್ಪಾ ಅಂತಂದ್ರೆ ಲೇಬರ್ ಕೊರತೆಯಿಂದ ಇದು ಬಹಳ ಪ್ರಾಬ್ಲಮ್ ಆಗಿದೆ. ಸೊ ಹಿಂಗಾಗಿ ಇದು ಏನಪ್ಪಾ ಸಣ್ಣ ಸಣ್ಣ ರೈತರಿಗೆ ಇದು ಬಹಳ ಉತ್ತಮವಾಗಿದೆ.
ಓಕೆ.
ಓಕೆ, ಸೊ ಇದು ಬೈಕ್ ಟ್ರಾಲಿ ಅಂತ ಹೇಳಿ. ಸೊ ಎಲ್ಲರ ಕಡೆ ಎತ್ತುಗಳು ಅಥವಾ ಟ್ರ್ಯಾಕ್ಟರ್ಗಳು ಎಲ್ಲರ ಕಡೆನೂ ಇರುದಿಲ್ಲ. ಸಣ್ಣ ಸಣ್ಣ ರೈತರಿಗೆ ಬೇಕಾದಂತ, ಯಾಕಂತಂದ್ರೆ ಒಂದ್ ಚೀಲ ಎರಡ್ ಚೀಲ ಗೊಬ್ಬರ ತರಬೇಕು ಅಂತಂದ, ಒಂದ್ 4 ಚೀಲ ಅಥವಾ ಗೊಬ್ಬರ ತರಬೇಕು ಅಂತಂದಾಗ 500 ಬಾಡಿಗೆ ಕೊಟ್ಟು ತಗೊಂಡ್ ಹೋಗ್ಬೇಕಾಗ್ತದ. ಸೊ ಇದು ಬೈಕ್ ಅಂತೂ ಎಲ್ಲರೂ ಕಾಮನ್ ಆಗಿ ಬೈಕ್ ಎಲ್ಲಾ ಸಣ್ಣ ಸಣ್ಣ ರೈತರಲ್ಲಿ ಕೂಡ ಬೈಕ್ ಇದೇ ಇರ್ತದ. ಸೊ ಬೈಕಿಗೆ ಇದನ್ನ ಅಟ್ಯಾಚ್ಮೆಂಟ್ ಮಾಡ್ಕೊಂಡು ಇದನ್ನ ಏನಪ್ಪಾ ಅಂತಂದ್ರ ನಾವು ಒಂದ್ 4-5 ಜನ ಲೇಬರ್ನು ಕೂಡ ಕರ್ಕೊಂಡು ಹೋಗ್ಬೋದು ಇದರಲ್ಲಿ. ಜೊತೆಗೆ ಕಾಯಿಪಲ್ಯ ತಗೊಂಡ್ ಹೋಗ್ಬೋದು. ಯಾಕಂದ್ರೆ 8-8 ಟ್ರೇ ಹಿಡಿಯುವಟ್ಟು ಕೆಪಾಸಿಟಿ ಹಿಡಿಯುವಟ್ಟು ನಾವು ಇದನ್ನ ಮಾಡಿದೀವಿ. 8-8 ಟೊಮೆಟೊ ಟ್ರೇ ಹಿಡಿಯುವಟ್ಟು ಆಗಿರ್ಬೋದು, ಕಾಯಿಪಲ್ಯ ಒಯ್ಬೋದು. ಆಮೇಲೆ ಅಷ್ಟೇ ಅಲ್ಲ, ನಮಗೆ ನೀರು ಕೂಡ ತರಬಹುದು. ಇದರಿಂದ ಮಲ್ಟಿಪರ್ಪಸ್ ಉಪಯೋಗನ ಇದರಿಂದ ತಗೋಬಹುದು ನಾವು. ಸೊ ಸಣ್ಣ ಸಣ್ಣ ರೈತರಿಗೆ ಎಲ್ಲರಿಗೂ ಬಹಳ ಅನುಕೂಲ ಆಗೈತಿ ಇದು. ಯಾಕಪ್ಪ ಅಂತಂದ್ರೆ ಈಗ ಒಂದು ಹಳ್ಳಿ ಲೆವೆಲ್ ಅಲ್ಲಿ ಇದನ್ನ ನಾವು ಹೋಗ್ಬೇಕಾದಾಗ ಎಲ್ಲರಿಗೂ ಒಂದು ಟ್ರಾಕ್ಟರ್ ಅಂತಕ್ಕಂಥದ್ದು ಇರುದಿಲ್ಲ. ಸೊ ಹಿಂಗಾಗಿ ನಾವು ಓನ್ಲಿ 12,500 ರೂಪಾಯಿದಲ್ಲಿ ಇದನ್ನ ಟ್ರಾಲಿಯನ್ನ ನಾವು ಕೊಡ್ತಾ ಇದೀವಿ. 12 ನಮ್ಮಲ್ಲಿ 10,000ದಿಂದ ಸ್ಟಾರ್ಟ್ ಆಗ್ತದ, ಅಪ್ ಟು 15,000 ತನಕ ಬೇರೆ ಬೇರೆ ಟ್ರಾಲಿಗಳದಾವ. ಆಮೇಲೆ ಕುಬುಟ ಇದು ಟ್ರ್ಯಾಕ್ಟರ್ಗಳಿಗೆ, ಮಿನಿ ಟ್ರ್ಯಾಕ್ಟರ್ಗಳಿಗೆ 24 HP ಇವೆಲ್ಲ ಟ್ರ್ಯಾಕ್ಟರ್ಗಳಿಗೆ ಓನ್ಲಿ 35,000ದಿಂದ ಅಪ್ ಟು 40,000 ಒಳಗಡೆನೆ ಏನಪ್ಪಾ ಅಂತಂದ್ರೆ ಆ ಟ್ರಾಲಿಯನ್ನು ಕೂಡ ನಾವು ಮಾಡಿ ಕೊಡ್ತಾ ಇದೀವಿ. ಓಕೆ, ಟೈರ್ ಗಾಲಿಗಳನ್ನು ಕೂಡ ಕೊಡ್ತೀವಿ. ಯಾಕಂದ್ರೆ ರೋಡಲ್ಲಿ ಹೋಗ್ಬೇಕಾದ್ರೆ ಟೈರ್ ಕಂಪಲ್ಸರಿ ಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಇದು ನಡೀದಿಲ್ಲ. ಸೊ ಹಿಂಗಾಗಿ ಇದೆಲ್ಲ ಸೆಟ್ ಬಂದ್ಬಿಟ್ಟು ಓನ್ಲಿ 52,000, 52,000 ರೂಪಾಯಿದಲ್ಲಿ ಇದನ್ನೆಲ್ಲ ಕಿಟ್ ಅನ್ನ ಕೊಡ್ತಾ ಇದ್ವಿ.
ಇದ್ರ ಇಂಜನ್ ಬಗ್ಗೆ ಸ್ವಲ್ಪ.
ಇದು ರೂಟರ್, ಆಮೇಲೆ ಇದು ಎಂಜಿನ್ ಅಷ್ಟ ಬೇಕಪ್ಪ ಅಂತಂದ್ರೆ ಓನ್ಲಿ 40,000 ರೂಪಾಯಿದಲ್ಲಿ ಕೊಡ್ತಾ ಇದ್ವಿ. ಈ ಡೀಸೆಲ್ ಎಂಜಿನ್ ಆಪರೇಟೆಡ್ ಇರ್ತಕ್ಕಂಥದ್ದು 7 HP. ಇದರಲ್ಲಿ ಬ್ಯಾಕ್ ರೂಟರ್ ಸಿಗ್ತಾವ, ಆಮೇಲೆ ಸಿಂಗಲ್ ಫ್ರಂಟ್ ರೂಟರ್ ಕೂಡ ಸಿಗ್ತಾವ ನಮ್ಮಲ್ಲಿ. ಸೊ ಇದರ ಎಲ್ಲಾ ತರ ಒಂದ್ 8-9 ಮಾಡೆಲ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ.
ಓಕೆ, ತಾಸಿಗೆ ಎಷ್ಟೇನು ಹೊಡಿತದೆ?
ಇದು ತಾಸಿ ಏನಪ್ಪಾ ಅಂತಂದ್ರೆ ಫ್ಯೂಯಲ್ ಕನ್ಸಂಪ್ಷನ್ ತಾಸಿಗೆ 1 ಲೀಟರ್, ನಾವು ಎಕರೆ ಮೇಲೆ ಹೇಳ್ಬೇಕಾಗ್ತದ. ಸೊ ಎಕರೆಗೆ 2 ಲೀಟರ್ ಬೇಕಾಗ್ತದ ಇದು Fuel consumption.
ಎಕರೆದು? Okay,
ಯಾಕಂದ್ರೆ ಎಣ್ಣೆ ಅಷ್ಟು ಮಿನಿಮಮ್ 2 ಲೀಟರ್ ಅಂತೂ ತಗೋತದ. ಡಿಪೆಂಡಿಂಗ್ ಅಪಾನ್ ಅದು ಏನಪ್ಪಾ ಅಂತಂದ್ರೆ ಯಾವ ತರ ನಾವು ಗಳೆ ಹೊಡಿತೀವಲ್ಲ, ಸೊ ಅದ್ರ ಮೇಲೆ ಹೋಗ್ತದ. ರೂಟರ್ ಅಂತೂ ಜಾಸ್ತಿ ಹಾಕಿದ್ವಿ ಅಂತಂದ್ರೆ, ಡೀಪ್ ಆಗಿ ಹೊಡ್ಯಾಕೈತಿವಿ ಅಂತಂದ್ರೆ ಒಂದ್ 2.5 ಲೀಟರ್ ತಗೋಬಹುದು. ಸೊ ಈ ತರ ಮೇಲೆ ನಾವು ಯಾವ್ಯಾವ ಐಟಮ್ ಗಳನ್ನ ಹಾಕ್ತಿವಲ್ಲ, ಆ ಐಟಮ್ಗಳ ಮೇಲೆ ಸ್ವಲ್ಪ ಕನ್ಸಂಪ್ಷನ್ ಆಗ್ತದ. ಒಂದ್ 1.5 ಲೀಟರ್ ದಿಂದ ಅಪ್ ಟು 2.5 ಲೀಟರ್ ತನಕ. ಸೊ ಇದು ಆಗ್ತದೆ.
ಇದ್ರ ಹೆಸರು ಇದ್ರ ಹೆಸರು ಏನಂತ, ಈ ಹೆಸರು ಏನಂತ ಐತಣ್ಣ ಅದು?
ಯಾವುದು? ಇದು ಹೆಸರು ಬಂದ್ಬಿಟ್ಟು ಇದು diesel engine operated power weeder ಅಂತ ಹೇಳಿ.
Power weeder.
Power weeder. Okay, so ಇದು ಬಂದ್ಬಿಟ್ಟು ಪೆಟ್ರೋಲ್ ಎಂಜಿನ್ ಆಪರೇಟೆಡ್. ಸೊ ಇದಕ್ಕೂ ಕೂಡ ಸೇಮ್ ಅದೇನ್ ಡೀಸೆಲ್ ಎಂಜಿನ್ ಏನ್ ಹೇಳಿದ್ನೆಲ್ಲ, ಸೇಮ್ ಅದೇ ತಕ್ಕಂತೆನೆ ಇದು ಕೂಡ ಬರ್ತದ. ಇದಕ್ಕ ರೂಟರ್ ಕೂಡ ಹಾಕೋಬಹುದು. ಆಮೇಲೆ ಏನಪ್ಪಾ ಅಂತಂದ್ರೆ ಇದು ಎಡಿಕುಂಟಿ, ರಿಜ್ಜರು, ಎಲ್ಲವೂ ಗುರ್ದಾಳ ಪ್ರತಿಯೊಂದು ಕಿಟ್ ಗಳನ್ನ ಮಾಡೈತಿ ಇದ್ರ ಜೊತೆಗೆ.
ಓಕೆ,
ಸೊ ಇದು ಬಂದ್ಬಿಟ್ಟು ಪೆಟ್ರೋಲ್ ಕನ್ಸಂಪ್ಷನ್ ಕೂಡ ಕಡಿಮೆ ಇದೆ ಇದು. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ನೀವು ಯಾವಾಗ ಒಂದ್ 2 ತಿಂಗಳು ಬಿಟ್ಟು, ಈಗ ಒಂದು ನಾವು ಎಡಿಕುಂಟಿಯನ್ನ ಹೊಡೆದು ಒಂದ್ 2-2 ತಿಂಗಳು 3-3 ತಿಂಗಳ ಗಂಟ್ಲೆ ಬಿಡ್ತಾರೆ. ಸೊ ಆಟೋಮೆಟಿಕ್ ನಾವು ಹಗ್ಗ ಜಗ್ಗುದ್ರೊಳಗ ಏನಪ್ಪಾ ಅಂತಂದ್ರೆ ಇದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ರೀಕಾಯಿಲ್ ಸಿಸ್ಟಮ್ ಇದೆ. ಇದರಲ್ಲಿ ಸೆಲ್ಫ್ ಸಿಸ್ಟಮ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಇದರಲ್ಲಿ ಕೂಡ 2 ಗೇರ್ಗಳು ಬರ್ತದೆ, ಒಂದು ಸ್ಲೋ, ಒಂದು ಫಾಸ್ಟ್, ಇನ್ನೊಂದು ನ್ಯೂಟ್ರಲ್.
ನ್ಯೂಟ್ರಲ್ ಬರ್ತದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ರಿವರ್ಸ್ ಗೇರು ಕೂಡ, ರಿವರ್ಸ್ ಗೇರು ಕೂಡ ಇದೆ.
ರಿವರ್ಸ್ ಗೇರ್ ಇದೆ. ರಿವರ್ಸ್.
ಸೊ ಇದರಲ್ಲಿ ಕೂಡ ನಾವು ಎಡಿಕುಂಟಿ ಈ ತರ ಸಿಸ್ಟಮ್ ಗಳನ್ನ ಮಾಡಿದ್ವಿ ನಾವು. ಅದರಲ್ಲಿ ಎರಡು ಸೆಟ್ ಬ್ಲೇಡ್ ಗಳನ್ನು ಕೂಡ ಕೊಡ್ತೀವಿ. ಒಂದು 8 ಇಂಚ್ ಬ್ಲೇಡ್, ಒಂದು 12 ಇಂಚ್ ಬ್ಲೇಡ್, ಇನ್ನೊಂದು ಬೇಕಂತಂದ್ರೆ 14 ಇಂಚ್ ಬ್ಲೇಡ್ ಕೂಡ ನಾವು ಅದ್ರ ಜೋಡಿ ಕೊಡ್ತೀವಿ. ಇದು ಕೂಡ ಕಡದ ಬಳದ ಮಾಡುವಂತ ಸಿಸ್ಟಮ್ ಕೂಡ ಇದಿದೆ, ಕಡದ ಬಳದ ಮಾಡುವಂತದ್ದು. ಸೊ ಇದು ಆಮೇಲೆ ಇವಕ್ಕೆ ಏನಪ್ಪಾ ಅಂತಂದ್ರೆ ನಾವು ಕೇಸ್ ವೀಲ್ ಗಳನ್ನ ಅಳವಡಿಸ್ತೀವಿ. ಅವಕ್ಕೆಲ್ಲ ಕೇಸ್ ವೀಲ್ ಗಳನ್ನ ಟೈರ್ ಗಾಲಿ ತೆಗೆದು ಕೇಸ್ ವೀಲ್ ಗಳನ್ನ ಅಳವಡಿಸಿ, ಸೊ ಇದು ಹೈಟ್ ಇದ್ರ ಮುಖಾಂತರ ಬಹಳ ಹೈಟ್ ಮಾಡೋದಲ್ಲ, ಒಂದ್ ಲೆವೆಲ್ ಗೆ ಒಂದ್ ಎರಡ್ ಸರ ಎಡಿಕುಂಟಿ ಹೊಡಿಯುವಂಗ ಇದನ್ನ ಮಾಡೈತಿ. ಆಮೇಲೆ ಇದು ಬಂದ್ಬಿಟ್ಟು ಅದರ ಅಟ್ಯಾಚ್ಮೆಂಟ್ ಏನಪ್ಪಾ ಅಂದ್ರೆ ರಿಜರ್ ಸಾಲ ಬದು ಏರ್ಸ್ಲಿಕ್ಕೆ.
ಬೋದ್ ಏರ್ಸಲು.
ಸೊ ಅದನ್ನು ಕೂಡ ಇದ್ರ ಜೊತೆ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ. ಇದು ರೂಟರು. ಆಮೇಲೆ ಈ ಗಾಡಿ ಬೇಕು ಅಂತಂದ್ರೆ ಓನ್ಲಿ 28,000 ರೂಪಾಯಿದಲ್ಲಿ ನಾವು ಕೊಡ್ತಾ ಇದೀವಿ.
ಮತ್ತೆ ಸರ್?
28,000 ರೂಪಾಯಿದಲ್ಲಿ ಕೊಡ್ತೀವಿ ಹೋಲ್ಸೇಲ್ ರೇಟ್ ಅಲ್ಲಿ. ಆಮೇಲೆ ಇವೆಲ್ಲ ಕಿಟ್ ಬೇಕು ಅಂತಂದ್ರೆ, ವಿತ್ ಟ್ರಾಲಿ, ಇನ್ಕ್ಲೂಡಿಂಗ್ ಟ್ರಾಲಿ ಎಲ್ಲಾ ಸೆಟ್ ಬೇಕು ಅಂತಂದ್ರೆ 62,000 ರೂಪಾಯಿದಲ್ಲಿ ನಾವು ಕೊಡ್ತಾ ಇದೀವಿ, ಟ್ರಾಲಿ ಎಲ್ಲಾ ಅಟ್ಯಾಚ್ಮೆಂಟ್ ಸೇರಿ. ಆಮೇಲೆ ಓನ್ಲಿ ಇದು ಗುರ್ದಾ, ಇದು ಎಡಿಕುಂಟಿ, ಆಮೇಲೆ ಕೇಜ್ ವೀಲ್ ಅಂತ ಸಿಸ್ಟಮ್ ಬೇಕು ಅಂತಂದ್ರೆ 42,000 ರೂಪಾಯಿದಲ್ಲಿ ನಾವು ಕೊಡ್ತಾ ಇದೀವಿ.